ಇಪ್ಪತ್ತೊಂಬತ್ತರಂದು ನಮ್ಮ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ಪ್ರಕರಣದ ಮಾಹಿತಿ ಏನಪ್ಪ ಅಂತಂದರೆ, ಸಂತೋಷ್ ಪಾಟೀಲ್ನಂಥ ವ್ಯಕ್ತಿಗೆ ಯಾರೋ ಯಾರಲ್ಲ ಈ ಶಿವಗೌಡ ಪಾಟೀಲ್ ಮತ್ತು ಇನ್ನಿತರರು ಅಪಹರಣ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಸಂತೋಷ್ ಪಾಟೀಲ್ನ ಹೆಂಡತಿ ಆದಂಥವಳು ನಮ್ಮಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ದುರದೃಷ್ಟಕರ ವಿಚಾರ ಏನಂತಂದರೆ, ಆ ಕಂಪ್ಲೇಂಟಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ಸಂತೋಷ್ ಪಾಟೀಲ್ನು ಕೂಡ ಲಾಯರ್ ಇದ್ದಾನೆ ಮತ್ತು ಅಕ್ಯೂಸ್ಡ್ ಕೂಡ ಲಾಯರ್ ಇರ್ತಾರೆ. ಸೊ ಹಾಗಾಗಿ ನಾವು ಪೊಲೀಸರು ತುಂಬ ಸೂಕ್ಷ್ಮತೆಯಿಂದ ಈ ಕೇಸಿನ ಬಗ್ಗೆ ತನಿಖೆಯನ್ನು ಕೈಗೆತ್ತಿಕೊಳ್ತೀವಿ. ವಿಚಾರಣೆಯನ್ನು ಕೂಡ ಹಲವು ಆಯಾಮಗಳಿಂದ ಮಾಡ್ತೀವಿ ಮಾಡ್ತಾ ಇರ್ತೀವಿ. ನಾವು ಎಷ್ಟು ತನಿಖೆ ಕೈಗೊಂಡರೂ ಕೂಡ ನಮಗೆ ಪ್ರಾರಂಭದ ಹಂತದಲ್ಲಿ ಯಾವುದೇ ಸುಳಿಗಳು ಸಿಕ್ಕಿರೋದಿಲ್ಲ. ಆದರೂ ಕೂಡ ನಮ್ಮ ರಾಯಬಾಗ್ ಪೊಲೀಸರು, ಅಥಣಿ ಡಿ ಎಸ್ ಪಿ ಅವ್ರ ತಂಡ ಸತತವಾಗಿ ಈ ಕೇಸಿನ ತನಿಖೆಯನ್ನು ಕೈಗೊಳ್ತಾ ಇರ್ತಾರೆ. ಮತ್ತು ಅನುಮಾನಿತರನ್ನ ಹಲವಾರು ಬಾರಿ ನೋಟಿಸ್ ಕೊಟ್ಟು ಮತ್ತು ಇನ್ನಿತರ ಸಾಕ್ಷ್ಯಗಳನ್ನ ಕಲೆ ಹಾಕಿ ಅವ್ರನ್ನ ವಿಚಾರಣೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಈ ರೀತಿ ತಮ್ಮ ಬಿಟ್ಟು ಬಿಡದ ಪ್ರಯತ್ನದಿಂದ ನಮಗೆ ಒಬ್ಬ ಸಂಶಯುಕ್ತ ಆರೋಪಿ ಸಿಗ್ತಾನೆ, ಉದಯ್ ಕುಮಾರ್ ಅನ್ನುವಂಥವನು. ಇವನು ನಮ್ಮ ಬೆಳಗಾವಿ ತಾಲೂಕಿನವನು. ಅವನನ್ನು ಕರೆದುಕೊಂಡು ಹೋಗಿ ವಿಚಾರಣೆ ಮಾಡಲಾಗಿ ಅವನು ಹೌದು ಸರ್, ನಾವು ಮಾಡಿರೋದು ನಿಜ ಅಂತ ಹೇಳಿ ಒಪ್ಕೊಳ್ತಾನೆ. ಅವನು ತನ್ನ ಜೊತೆ ಮತ್ತಿಷ್ಟು ಜನ ಸೇರಿದ್ರು ಅಂತ ಹೇಳಿಬಿಟ್ಟು ಉಳಿದವ್ರ ಹೆಸರು ಹೇಳ್ತಾನೆ. ಸಂಜಯ್ ಕುಮಾರ್ ವಣ್ಣೂರು ಬೈಲಹೊಂಗಲ್ ತಾಲೂಕಿನವನು, ರಾಮು ದಂಡಾಪುರೆ ಬೈಲಹೊಂಗಲ್ ಗಜಮನಾಳದವನು, ಮತ್ತು ಮಂಜುನಾಥ್ ಬಸವರಾಜ್ ತಳವಾರ್ ಮತ್ತು ನಾಗರಾಜ್ ಪರಸಪ್ಪ ನಾಯ್ಕ್ ಇಬ್ಬರು ಕೂಡ ಹೊನ್ನಿಹಾಳದವರು, ಬೆಳಗಾವಿ ತಾಲೂಕಿನವರು. ಸೊ ಈ ರೀತಿಯಾಗಿ ಅವನು ಮಾಹಿತಿ ಕೊಟ್ಟ ಮೇರೆಗೆ ಉಳಿದ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಯಾವತ್ತಿನ ದಿವಸ ಅವನಿಗೆ ಅಪಹರಣ ಮಾಡಿರ್ತಾರೋ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು, ಅವತ್ತಿನ ದಿವಸನೇ ಅವನ ಕೊಲೆ ಮಾಡಿಬಿಟ್ಟು ಮಾರಕಾಸ್ತ್ರದಿಂದ ಅವನಿಗೆ ಚಚ್ಚಿ ಕೊಲೆ ಮಾಡಿ ಅವನ ಅವಶೇಷಗಳು ಸಿಗಬಾರ್ದು ಅಂತ ಹೇಳಿ ಪಕ್ಕದ ಜಿಲ್ಲೆ ಕಾರವಾರ ಜಿಲ್ಲೆಯ ರಾಮನಗರ ಅಲ್ಲಿಗೆ ಅವನ ಬಾಡಿನ ತೆಗೆದುಕೊಂಡು ಅಲ್ಲಿ ಒಂದು ಅರಣ್ಯ ಪ್ರದೇಶದಲ್ಲಿ ಅವನ ಮೃತದೇಹವನ್ನು ಸುಟ್ಟು ಹಾಕ್ತಾರೆ. ಆ ಸಂದರ್ಭದಲ್ಲಿ ಆ ಕಡೆ ಯಾರೋ ವ್ಯಕ್ತಿಗಳು ಬರ್ತಾ ಇರುವ ಸದ್ದಾಗಿ ಅವರು ಅಲ್ಲಿಂದ ಓಡಿ ಹೋಗಿರ್ತಾರೆ. ಈ ಒಂದು ಮಾಹಿತಿಯನ್ನು ಅವರು ಶೇರ್ ಮಾಡಿದ ಮೇಲೆ ನಮ್ಮ ನಾವು ಒಂದು ಮೂರ್ನಾಲ್ಕು ಪೊಲೀಸ್ ತಂಡಗಳನ್ನ ಫಾರ್ಮ್ ಮಾಡಿ ಈ ರಾಮನಗರದ ಅರಣ್ಯ ಪ್ರದೇಶಗಳಿಗೆ ಕಳಿಸ್ತೀವಿ ಹುಡುಕ್ಲಿಕ್ಕೆ. ಸತತವಾಗಿ ಹುಡುಕಾಡಿದ ನಂತರ ನಮಗೆ ಕೆಲವು ಸುಟ್ಟ ಶರ್ಟು ಮತ್ತು ಒಂದು ಚಪ್ಪಲಿ ಮತ್ತು ಕೆಲವೊಂದಿಷ್ಟು ಮೂಳೆ ಭಾಗಗಳು ಸಿಗ್ತವೆ. ಅದನ್ನು ತಕ್ಷಣ ನಮ್ಮ ಪೊಲೀಸರು ಕಾನೂನು ಪ್ರಕಾರ ಒಂದು ಮಹಜರ್ ಮಾಡಿ ಅದನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಆವತ್ತಿನ ದಿನವೇ ನಾವು ನಮ್ಮ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅದು ನಿಜವಾಗ್ಲೂ ಮನುಷ್ಯಂದು ಹೌದಲ್ಲೋ, ಮನುಷ್ಯಂದಾದರೆ ಅದು ಸಂತೋಷ್ ಪಾಟೀಲ್ದೇ ಹೌದು ಅಲ್ಲೋ ಅನ್ನೋದಕ್ಕೆ ಡಿ ಎನ್ ಎ ಪರೀಕ್ಷೆಗೆ ಕಳಿಸ್ಕೊಡ್ತೇವೆ. ಸಾಮಾನ್ಯವಾಗಿ ಈ ಡಿ ಎನ್ ಎ ಪರೀಕ್ಷೆ ಮಿನಿಮಮ್ ಅಂದರೆ ಒಂದು ತಿಂಗಳ ಕಾಲ ತೆಗೆದುಕೊಳ್ಳುತ್ತೆ. ಆದರೆ ನಾವು ಹಿರಿಯ ಅಧಿಕಾರಿಗಳೊಂದಿಗೆ ಮಾಡಿ ಇದೊಂದು ಸೂಕ್ಷ್ಮ ಕೇಸಾಗಿರೋದ್ರಿಂದ ಮತ್ತು ಈಗಾಗಲೇ ವ್ಯಕ್ತಿಯ ಅಪಹರಣವಾಗಿ ಸುಮಾರು ದಿನಗಳು ಕಳೆದಿದ್ದರಿಂದ ನಮ್ಮ ಮನವಿಯ ಮೇರೆಗೆ ಇದನ್ನೊಂದು ಪ್ರಯಾರಿಟಿಯಾಗಿ ತೆಗೆದುಕೊಂಡು ಕೇವಲ ನಲವತ್ತೆಂಟು ಗಂಟೆ ಒಳಗಡೆ ದೊರಕಿರ್ತಕ್ಕಂಥ ಮೂಳೆಗಳು ನಾವೇನು ಈಗ ಅಪಹರಣಕ್ಕೆ ಒಳಗಾಗಿದ್ದಾನೆ ಅಂತ ಸಂತೋಷನ್ ಅಂತ ಹೇಳಿರ್ತೀವಿ, ಅವನದೇ ಆಗಿರುತ್ತೆ ಅನ್ನೋಂಥದ್ದನ್ನು ಶ್ರುತಪಡಿಸ್ತಾರೆ, ಕನ್ಫರ್ಮ್ ಮಾಡ್ತಾರೆ. ಅದಾದ ಮೇಲೆ ಆರೋಪಿತರಲ್ಲಿ ಒಬ್ಬನಾದಂಥ ಸಂಜಯ್ ಕುಮಾರನಿಗೆ ನಾವು ವಿಚಾರಣೆ ಮಾಡಲಾಗಿ ಇವನಿಗೆ ಕೊಲೆ ಮಾಡಿದ್ರೆ ದುಡ್ಡು ಕೊಡಿಸ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ಹೆಸರು ಗೊತ್ತಾಗುತ್ತೆ. ಅದು ಸುರೇಶ್ ನಂದಿ, ಚಂದೂರು, ಬೆಳಗಾವಿ ತಾಲೂಕಿನವನು ಅಂತ ಹೇಳಿ. ಆ ವಿಚಾರವಾಗಿ ಅವನ್ನ ವಶಪಡಿಸ್ಕೊಂಡು ವಿಚಾರಣೆಗೊಳಪಡಿಸಲಾಗಿ ನನಗೆ ಸಂಪರ್ಕ ಮಾಡದಿರ್ತಕ್ಕಂಥವ್ರು ಕಿರಣ್ ಕೆಂಪವಾಡೆ ಅನ್ನುವಂಥ ಲಾಯರ್ ಅಂತ ಹೇಳ್ತಾರೆ. ಆ ಮಾಹಿತಿಯನ್ನು ಬೆನ್ನತ್ತಿ ಹೋದಾಗ ನಮಗೆ ಈಗಾಗಲೇ ಏನು ಅಪಹರಣಕ್ಕೆ ಇವನೇ ಕಾರಣ ಅಂತ ನಾವು ಕಂಪ್ಲೇಂಟ್ ಕೊಟ್ಟಿರ್ತಾರೆ ನಮ್ಮ ಪ್ರಥಮ ವರ್ತಮಾನ ವರದಿಯಲ್ಲಿ. ಅದೇ ಶಿವಗೌಡ ಪಾಟೀಲ್ ಇದಕ್ಕೆ ಮೂಲ ಕಾರಣಕರ್ತನಾಗಿರ್ತಾನೆ. ಅವನು ತನ್ನ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಭರತ್, ಕಿರಣ್, ಮಹಾವೀರ್ ಹಂಜೆ ಈ ಮೂರು ಜನರ ಸಮ್ಮುಖದಲ್ಲಿ ಈ ರೀತಿ ಈ ಸಂತೋಷ್ ನನಗೆ ತೊಂದರೆ ಕೊಡ್ತಾ ಇದ್ದಾನೆ, ಹಾಗಾಗಿ ಅವನಿಗೇನಾದರೂ ಮಾಡಬೇಕು ಅನ್ನೋಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಈ ಕಿರಣ್ ಕೆಂಪವಾಡ್ ಇವನು ಈ ಸುರೇಶ್ ನಂದಿಗೆ ಹೇಳ್ತಾನೆ. ಈ ಸುರೇಶ್ ನಂದಿ ಕಿರಣ್ ಕೆಂಪವಾಡ್ ಹೇಗೆ ಪರಿಚಯ ಅಂತಂದರೆ, ಇದೇ ವರ್ಷ ಪ್ರಾರಂಭದಲ್ಲಿ ಮೊದಲ ತಿಂಗಳಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಆ ಕೇಸಿನ ವಿಚಾರ, ಅದಕ್ಕೆ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಪಿಕಪ್ ಡ್ರೈವರ್ ಇದೇ ಸುರೇಶ್ ನಂದಿ ಆಗಿರ್ತಾನೆ. ಸೊ ಆ ಸುರೇಶ್ ನಂದಿಗೆ ಬೇಲ್ ತಗೊಳ್ಳುವಂಥ ವಿಚಾರದಲ್ಲಿ ಈ ಕಿರಣ್ ಕೆಂಪವಾಡ್ ಸಹಾಯ ಮಾಡಿರ್ತಾನೆ. ಹಾಗಾಗಿ ಇವನಿಗೆ ಆಗಬಹುದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅವನು ಸುರೇಶ್ ನಂದಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಸುರೇಶ್ ನಂದಿ ಇಂಟರ್ನ್ ಸಂಜಯ್ ಕುಮಾರ್ಗೆ ಇವನಿಗೆ ಆಗಬಹುದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅವನು ಸುರೇಶ್ ನಂದಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಸುರೇಶ್ ನಂದಿ ಇಂಟರ್ನ್ ಸಂಜಯ್ ಕುಮಾರ್ಗೆ ಈ ಒಂದು ಸುಪಾರಿಯನ್ನು ಕೊಡ್ತಾನೆ. ಸಂಜಯ್ ಕುಮಾರ್ ಮೇಲೆ ಒಂದು ಹಳೆಯ ಕೇಸಿದೆ. ಅದು ಬಿಟ್ಟರೆ ಉಳಿದ ಯಾವ ಆರೋಪಿಗಳ ಮೇಲೂ ಕೂಡ ಬೇರೆ ಯಾವುದೇ ಅಪರಾಧ ಪ್ರಕರಣಗಳು ಇರೋದಿಲ್ಲ. ನಮ್ಮ ತನಿಖೆಯಲ್ಲಿ ಕಂಡುಬಂಥ ಮತ್ತೊಂದು ಅಂಶ ಏನಪ್ಪ ಅಂತಂದರೆ, ಇದಕ್ಕೂ ಮೂಲ ಇದಕ್ಕೆಲ್ಲ ಮೂಲ ಕಾರಣ ಅವ್ರ ಮಧ್ಯೆ ಇರ್ತಕ್ಕಂಥ ಆಸ್ತಿ ವಿವಾದ. ಈ ಆಸ್ತಿ ವಿವಾದ ಏನು ಪಿತ್ರಾರ್ಜಿತ ಆಸ್ತಿ ಅಲ್ಲ ಅಥವಾ ಇವ್ರ ಸಂಬಂಧಿಕರು ಕೂಡ ಅಲ್ಲ. ಆದರೆ ಈಗ ಈಗ ಕೊಲೆಯಾದಂಥ, ಅಪಹರಣಕ್ಕಾಗಿ ಕೊಲೆಯಾದಂಥ ಸಂತೋಷ್ ಪಾಟೀಲ್ನ ಅಣ್ಣ ಲಕ್ಷ್ಮಣ್ ಪಾಟೀಲ್ ಕೂಡ ಇದೇ ಶಿವಗೌಡ ಪಾಟೀಲನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ ಶಿವಗೌಡ ಪಾಟೀಲ್ನ ಆಫೀಸ್ನಲ್ಲಿ. ಈ ರೀತಿ ಶಿವಗೌಡ ಪಾಟೀಲ್ಗೆ ಸುಮಾರು ಇಪ್ಪತ್ತೈದು ಕಿರಿಯ ಲಾಯರ್ಗಳು ಅವನ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು. ಅಂಥದ್ರಲ್ಲಿ ಇವನು ಲಕ್ಷ್ಮಣ್ ಪಾಟೀಲ್ ಕೂಡ ಒಬ್ಬನಾಗಿರ್ತಾನೆ. ಈ ಕಿರಣ್ ಪಾಟೀಲ್ಗೆ, ಸಾರಿ, ಶಿವಗೌಡ ಪಾಟೀಲ್ಗೆ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಲಕ್ಷ್ಮಣ್ ಪಾಟೀಲ್ ಮತ್ತು ಇವನು ಸೇರಿ ಈ ರೀತಿ ಯಾವುದು ಸಿವಿಲ್ ವ್ಯಾಜ್ಯಗಳಲ್ಲಿ ಬಂದಿರತಕ್ಕಂಥ ಕೆಲವೊಂದು ಜಮೀನನ್ನು ಖರೀದಿ ಮಾಡಿ ಅವರು ಆಸ್ತಿಯನ್ನು ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿ ಇವ್ರ ಮಧ್ಯೆ ವ್ಯಾಜ್ಯಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಇಂಡಿಯಲ್ಲಿ ಇರ್ತಕ್ಕಂಥ ಆರು ಸೈಟ್ಗಳು ಮತ್ತು ರಾಯಬಾಗ್ ನಗರದಲ್ಲಿರ್ತಕ್ಕಂಥ ಒಂದು ಎಕರೆ ನಾಲ್ಕು ಗುಂಟೆ ಜಮೀನು. ಈಗಾಗಲೇ ಯಾವಾಗ ಲಕ್ಷ್ಮಣ್ ಪಾಟೀಲ್ ಅಕಾಲಿಕ ಮೃತ್ಯು ಆಗುತ್ತೋ ಆವಾಗ ಲಕ್ಷ್ಮಣ್ ಪಾಟೀಲ್ನ ಹೆಂಡತಿಯ ಹೆಸರಿಗೆ ಇದೇ ಸಂತೋಷ್ ಪಾಟೀಲ್ ಆ ಇಂಡಿಯಲ್ಲಿರ್ತಕ್ಕಂಥ ಆರು ಸೈಟ್ಗಳನ್ನು ರಿಜಿಸ್ಟರ್ ಮಾಡಿಸ್ಬಿಡ್ತಾನೆ. ಮತ್ತು ಅದೇ ರೀತಿಯಾಗಿ ರಾಯಬಾಗಲ್ಲಿರ್ತಕ್ಕಂಥ ಒಂದು ಎಕರೆ ನಾಲ್ಕು ಗುಂಟೆ ಜಮೀನನ್ನು ಕೂಡ ತನ್ನ ಅಣ್ಣನ ಹೆಂಡತಿ ಹೆಸರಿಗೆ ರಿಜಿಸ್ಟರ್ ಮಾಡಲಿಕ್ಕೆ ಹೋದಾಗ ಇವನು ಶಿವಗೌಡ ಪಾಟೀಲ್ ತಗಾದೆ ತೆಗೆದು ಅದು ನಂದು ಅಂತ ಹೇಳಿದಾಗ ಆ ವಿಚಾರಕ್ಕಾಗಿ ಇವರಿಬ್ಬರ ಮಧ್ಯೆ ಒಂದು ಸಿವಿಲ್ ವ್ಯಾಜ್ಯ ಅದೇ ರಾಯಬಾಗ್ ಸಿವಿಲ್ ಕೋರ್ಟಲ್ಲಿ ದಾಖಲಾಗಿರುತ್ತೆ.